ಅಂದ್ರೆ ಹುಡುಗಿನ ನೋಡಕ್ ಹೋಗಿರ್ತೀವಿ. ಆ ಹುಡುಗಿ ಕೇಳೋದು ಹುಡುಗನ್ನ, ನೀನ್ ನನ್ನೇ ಯಾಕೆ ನೋಡಕ್ ಬಂದ, ಬ್ರೋಕರ್ ತೋಡ್ಕೊಚ್ಚೆ ವಸ್ತುಮ್ರ, ನೀವು ನನ್ನೇ ಯಾಕೆ ಇಷ್ಟಪಟ್ರಿ, ಯಾರು ಸಿಗದೆ ಸೊಮ್ಮಲು ಜಮೀನು, ಏಯ್ ಕೋರ್ಟ್ ಕೇಸು. ಎಷ್ಟು ಕಷ್ಟ ಇರುತ್ತೆ ಮಗ. ನಾವು ರಾಜಕಾರಣಿಗಳು ನಮ್ಮ ಲೈಫಲ್ಲಿ ಏನ್ ನಡೆದ್ರು ಟಿ ವಿ ಚಾನಲ್ ಯೂಟ್ಯೂಬ್ ಅವ್ರು ತೋರಿಸ್ತಾರೆ, ನಿಮ್ಗೆ ಗೊತ್ತಾಗ್ತಿದೆ. ಪ್ರತಿಯೊಬ್ಬರ ಲೈಫು ನಮಗಿಂತ ಕಷ್ಟ ಇರುತ್ತೆ ಲೈಫು. ಬೆಳೆದ್ಮೇಲೆ ಬಾಯ್ ಫ್ರೆಂಡ್ ಬೈಕಲ್ಲಿ ಹಿಂದೆ ಕೂತ್ ಸುತ್ತಾಕ್ಸ್ತಾನೆ. ಯಾಕೆ ಗೊತ್ತಾ? ನಿಮ್ಮ ಅಪ್ಪನಿಗೆ ನೀನು ಮುಂದೆನೇ ಇರಬೇಕು ಅಂತ ಆಸೆ, ನಿಮ್ಮ ಹುಡುಗರಿಗೆ ನೀನು ಹಿಂದೆ ಬಿದ್ದಿರು ಅಂತ ಆಸೆ. ನಾನು ದುಡ್ಡು ದುಡ್ದು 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 ಸಾವಿರ ಎಕರೆ ಮಾಡ್ತೀನಿ, ಸತ್ತೋದ್ರೆ ಮೂಲೆಯಲ್ಲೇ ಬಿಸಾಕೋದು, ಸೆಂಟ್ರಲ್ ಹಾಕಿದ್ರೆ ರೇಟ್ ಕಡಿಮೆ ಆಗುತ್ತಲ್ಲ. ನಾನು ಸಾವಿರ ಎಕರೆ ಮಾಡಿದ್ರು ಸಾವಿರ ಎಕರೆಯಲ್ಲಿ ಸೆಂಟರಲ್ಲಿ ಹಾಕಿ ಟೆಂಪಲ್ ಏನು ಕಟ್ಟಲ್ಲ, ಮೂಲೆಯಲ್ಲಿ ಹಾಕ್ತಾರೆ. ಇನ್ನು ಅದೇನಾದ್ರೂ ಐದಾರು ಕೋಟಿ ಹೋದ್ರೆ ಎಕರೆ ಅಲ್ಲಿ ಹಾಕಲ್ಲ, ಒದ್ದು ದಿಗ್ಲೈತಂದಡ. Hmm hard reality of the life ಯಾರಿಗೂ ಗೊತ್ತಿಲ್ಲಲ್ರೋ. ಎಪ್ಪತ್ತು ಎಂಬತ್ತು ತೊಂಬತ್ತು ವರ್ಷ ಬದುಕಿ ಸತ್ತೋಗ್ತೀವಿ. ಎಪ್ಪತ್ತೈದು ಎಂಬತ್ತು ವರ್ಷ ಬದುಕಿ ಮಕ್ಕಳನ್ನ ಮಗಳನ್ನ ಮಕ್ಕಳನ್ನ ತುಂಬ ಓದಿಸಿರ್ತೀವಿ. ಇಂಜಿನಿಯರ್ ಓದಿರ್ತಾರೆ, ದೊಡ್ಡ ದೊಡ್ಡ ಕೋರ್ಸ್ಗಳು ಓದಿರ್ತಾರೆ. ಎಂಬತ್ತು ತೊಂಬತ್ತು ವರ್ಷಕ್ಕೆ ಅಪ್ಪ ಸತ್ತೋದ್ರೆ ಮಗನೋ ಮಗಳು ಏನಂತಾರೆ, ಬಾಡಿ ಎಷ್ಟೊತ್ತಿಗೆ ಬರುತ್ತೆ ಅನ್ಸ್ತಾರೆ. ಎಂಬತ್ತೊಂಬತ್ತು ವರ್ಷದ ಡ್ಯಾಡಿನ ನಿಮಿಷಗಳಲ್ಲಿ ಬಾಡಿ ಮಾಡಾಕ್ತಾರೋ ಮಾಡಾಕ್ತಾರೆ. ಇದೇ ನಿಜ. ಅಪ್ಪ ಸತ್ತೋದಾಗ, ಅಮ್ಮ ಸತ್ತೋದಾಗ ಕೊನೆಯದಾಗ ಅವ್ರಿಗೆ ಮಲಗಿರೋ ಹಾಸಿಗೆ ನನಗೆ ಬೇಕು, ಅವ್ರು ಹಾಕ್ಕೊಂಡಿರೋ ಬೆಡ್ಶೀಟ್ ನಾನು ಎತ್ಕೊಂಡು ಹೋಗ್ತೀನಿ, ನಮ್ಮಪ್ಪ ಹಾಕಿರೋ ಶರ್ಟ್ನ ಆಲ್ಟರ್ ಮಾಡಿ ನಾನು ಹಾಕ್ಸ್ಕೊಂತೀನಿ, ನಮ್ಮಮ್ಮ ಕಟ್ಟಿರೋ ಸೀರೆನ ನಾನು ಸುಟ್ಕೊಂತೀನಿ ಅಂತ ಯಾವ ಮಕ್ಕಳು ಕಿತ್ತಾಡಲ್ಲ. ಆ ತಲ್ದಿಂಬನ ಹಾಸಿಗೆನ ಎತ್ಕೊಂಡು ತಿಪ್ಪೆಯಲ್ಲಿ ಬಿಸಾಕ್ತಾರೆ, ಬೆಡ್ಶೀಟ್ನ ಕೂಲಿ ಅವ್ರಿಗೆ ಕೊಡ್ತಾರೆ, ಆ ಸೀರೆಗಳನ್ನ ಎತ್ಕೊಂಡೋಗಿ ಬಡವ್ರಿಗೆ ಅವ್ರಿಗೆ ಅವ್ರಿಗೆ ಹಂಚ್ಬಿಡ್ತಾರೆ. ಸೊಮ್ಮಲು ಜಮೀನು, ಏಯ್ ಕೋರ್ಟ್ ಕೇಸು. ಅದಕ್ಕೆ ಪಾಪ ಎಂಬತ್ತು ತೊಂಬತ್ತು ವರ್ಷ ಆ ಮನೆಯಲ್ಲ ಯಜಮಾನ ಆಯಮ್ಮ ದುಡ್ದು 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 ಸತ್ತೋಗಿರ್ತಾರೆ. ಮೊದಲನೇ ವರ್ಷ ತಿಥಿ ಮಾಡ್ತಾರೋ, ನೂರು ರೂಪಾಯಿ ಮೀಟರ್ ಶರ್ಟ್ ಪೀಸ್ ಇಡೋದು. ಯಾಕೆಂದ್ರೆ ದಾನ ಮಾಡ್ಬೇಕಲ್ಲ. ರೆಮಾಂಡ್ಸ್ ಹಾಕಿದ್ರು ಇಷ್ಟ ಆದ್ರು ಹಾ. ಮೂರನೇ ದಿನ ತಿಥಿಗೆ ನಿನಗೆ ಫೇವ್ರೆಟ್ಟು ಅಂತ ಎರಡು ಕೆ ಜಿ ಸ್ವೀಟಿ ಸಮಾಧಿ ಹತ್ರ ಎತ್ಕೊಂಡೋಗಿ ಕಾಗೆ ವೇಸ್ಟ್ ಮಾಡುತ್ತೆ ಅಂತ ಒಂದೇ ಸ್ವೀಟ್ ಇಟ್ಟು ಮಿಕ್ಕಿದ್ದ ಡಬ್ಬಗಳಲ್ಲಿ ಹಾಕೊಂಡು ತಿಂತಾರೋ. ಈ ಕ್ಲಾರಿಟಿನೂ ಇಲ್ದೆ ಬದುಕಿದ್ರೆ ಹೆಂಗ್ರೋ? ನಾನು ಹೇಳೋದು ಯಾಕೆ ಗೊತ್ತಾ? It's an hard reality of the life. Understand. ಸತ್ತ ಮೇಲೆ ಬದುಕೋದೆಲ್ಲ ಬೇಡ, ಬದುಕಿದ್ದಾಗ ಬದುಕಪ್ಪ. Be practical. ಲೈಫಲ್ಲಿ ಹದಿನಾರರಿಂದ ಇಪ್ಪತ್ತು ವರ್ಷ ನಮ್ಮ ಅಪ್ಪ ಅಮ್ಮ ಗ್ರೇಟ್ ಅಂತೀವಿ. ಒಂದೊಂದು ಏಜಲ್ಲಿ ಒಂದೊಂದು ಪ್ರಾಬ್ಲಮ್. ಫಸ್ಟ್ ಇಯರ್ ಡಿಗ್ರಿಗೆ ಬಂದ್ವಿ, ಓದೋಣ ಅನ್ನೋಷ್ಟೊತ್ತಿಗೆ ಸೆಕೆಂಡ್ ಇಯರ್ ಡಿಗ್ರಿ, ಅಷ್ಟೊತ್ತಿಗೆ ಒಂದಷ್ಟು ಡಿಸ್ಟರ್ಬೆನ್ಸಸ್ಸು. ಇನ್ನು ಓದ್ ಉದ್ಧಾರ ಆಗೋಣ ಅನ್ನೋಷ್ಟೊತ್ತಿಗೆ ಆಗ್ಲೇ ಗ್ರಾಜುಯೇಷನ್ ಡೇ.
ಇವಾಗೇನು ಅದೇ ಟೆಂತಲ್ಲಿ ರಿಸಲ್ಟ್ ಬಂದಾಗ ಸೈಬರ್ ಸೆಂಟ್ರಲ್ ಹೋಗಿ ರಿಸಲ್ಟ್ ನೋಡಿ, ಟೆಂತ್ ಅಲ್ಲ ನಾನೇನು ಅಂತ ಪಿ ಯು ಸಿ ಅಲ್ಲಿ ತೋರಿಸ್ತೀನಿ, ಅಲ್ಲೂ ಆಗ್ಲಿಲ್ಲ. ಪಿ ಯು ಸಿ ಆದ್ಮೇಲೆ ಡಿಗ್ರಿಗೆ ಬಂದ್ರಿ, ಇದು ಮುಖ್ಯ ಅಂತ ಇಲ್ಲೂ ಏನು ಪ್ರೂವ್ ಮಾಡೋಕ್ಕಾಗಲ್ಲ ತುಂಬಾ ಜನರ ಕೈಯಲ್ಲಿ. ಇವಾಗ ಮಾಸ್ಟರ್ಸು, ಅದಾದ್ಮೇಲೆ ಕಂಪನಿ, ಕೆಲಸ, ಎಷ್ಟು ಕಷ್ಟ ಇರುತ್ತೆ ಮಗ, ಎಷ್ಟು. ಏಯ್ ನಾವು ರಾಜಕಾರಣಿಗಳು, ನಮ್ಮ ಲೈಫಲ್ಲಿ ಏನು ನಡೆದ್ರು ಟಿ ವಿ ಚಾನಲ್ಲು ಯೂಟ್ಯೂಬ್ ಅವ್ರು ತೋರಿಸ್ತಾರೆ, ನಿಮ್ಗೆ ಗೊತ್ತಾಗ್ತಿದೆ. ಪ್ರತಿಯೊಬ್ಬರ ಲೈಫು ನಮಗಿಂತ ಕಷ್ಟ ಇರುತ್ತೆ ಲೈಫು. ಎಲ್ರು ನಿಮ್ಮ ಮನೇಲಿ ದೋಸೆ ಹಾಕಿದ್ರು ತೂತೆ ಅಲ್ವೇನೋ, ನಮ್ಮ ಮನೇಲಿ ಹಾಕಿದ್ರು ತೂತೆ, ಯಾರ ಮನೇಲಿ ದೋಸೆ ಹಾಕಿದ್ರು ಅಷ್ಟೇ, ಅವ್ರವ್ರ ಕಷ್ಟ ಅವ್ರಿಗೆ. ಒಂದು understand the reality of the life. ಸಾಧ್ಯ ಆದರೆ ಎಲ್ಲ ಹುಡುಗರಿಗೂ ಹೇಳ್ತೀನಿ, ಈಗ ಹೋಗ್ತಾ ಇದೆಯಾ ಎಮ್ ಕಾಮ್ ಮುಗಿಸ್ಕೊಂಡು ಬಿ ಕಾಮ್ ಮುಗಿಸ್ಕೊಂಡು ಒಂದು ಕೆಲಸಕ್ಕೆ ಹೋದರೆ ಒಂದು ಎರಡು ಮೂರು ವರ್ಷ ಒಂದು ಕೆಲಸ ಸೇರ್ಕೊ, ಒಂದು ಕಂಪ್ನಿ ಕಟ್ಟಿದ್ರೆ ಹೆಂಗೆ ನಡೆಸಬೇಕು, ಎಂಪ್ಲಾಯ್ಸ್ನ ಹೆಂಗೆ ತರಬೇಕು, ಶ್ರದ್ಧೆಯಿಂದ ಹೇಗೆ ನಡೆಸಬೇಕು, ಹೆಂಗೆ ದುಡಿಬೇಕು ಅಂತ ಅರ್ಥ ಮಾಡ್ಕೊ. ಲೈಫಲ್ಲಿ ನೀನೇನು ಮಾಡಬೇಕು ಅಂತ ಇನ್ನೊಬ್ಬನ ಕೇಳಬೇಡ, ಲೈಫಲ್ಲಿ ಇದು ಬರ್ದಿಟ್ಕೊ. ಅವ್ರವ್ರ ಮೂಗ್ ನೇರವಾಗಿ ಅವ್ರು ಗೈಡ್ ಮಾಡ್ತಾರೆ. ನೀನು ಟೆಂತಲ್ಲೂ ರ್ಯಾಂಕ್ ಬಂದು ಪಿ ಯು ಸಿಯಲ್ಲಿ ರ್ಯಾಂಕ್ ಬಂದು ಡಿಗ್ರಿಗೆ ಬಂದು ನೀನು ಹೋಗಿ ಟೆಂತು ಪಾಸ್ ಆಗಿದ್ದಾರೆ ನಿಮ್ಮ ರಿಲೇಟಿವ್ನ ನಾನು ಡಾಕ್ಟರ್ ಆಗ್ತೀನಿ ಅಂದರೆ ಎಲ್ಲಾಗ್ತೀಯ ಅಂತಾರೆ. ಯಾಕೆಂದರೆ ಅಮ್ಮನ ಕೈಲಿ ಟೆಂತೇ ಪಾಸ್ ಮಾಡೋಕ್ಕಾಗಿರಲ್ಲ, ನೀನು ಡಾಕ್ಟರ್ ಆಗ್ತೀಯ ಅಂತ ಹೇಳ್ತಾರೆ. ನೀನು ಯಾಕೆ ಕೇಳಿದೆ ಹೋಗಿ ಕೇಳು ಅಂದವ್ರು ಯಾರು ನಿನ್ನ? ಲೈಫು ಅನ್ಕೊಂಡಂಗೆ ಅಲ್ಲಮ್ಮ, ಚೆನ್ನಾಗಿ ಓದಿ. ಎಲ್ಲ ಏನು ಕನಸುಗಳು ಕಾಲೇಜ್ ಲೈಫಲ್ಲಿ ಸಖತ್ತಾಗಿರುತ್ತೆ ಮಗ ಡ್ರೀಮ್ಸ್. ಏನ್ ಕಾಲೇಜ್ ಲೈಫಲ್ಲಿ ಹುಡುಗರು, ಓಹ್ ನಾನು ದುಡಿಯಕ್ಕೆ ಹಿಡಿದ್ರೆ ಕೋಟಿಗಳು ಸಂಪಾದಿಸ್ತೀನಿ, ನಾನು ಮದುವೆ ಆಗಿದ್ರೆ ಕ್ಯೂ ನಿಂತ್ಕೋಬೇಕು, ನೂ ನಿಲ್ಸ್ಕೊಂಡು ನಾ ಬಿಡ್ಡಿ ಚಲ್ರ ರಾಶ್ ಪೆಟ್ಕೋರ ನಾಲ್ಕು ರಾಶ್ ಪೆಟ್ಕೋ. ಈಗೆಲ್ಲ ಬಿಲ್ಡಪ್, ನಾನು ಮದುವೆ ಆಗ್ಬೇಕು ಅಂತ ಹೇಳಿದ್ರೆ ಕ್ಯೂ ನಿಂತ್ಕೊಂತಾರೆ, ನೀನ್ ನಿಂತ್ಕೊಂಡ್ರು ಕೊಡಲ್ಲ. ಇದೇ ರಿಯಾಲಿಟಿ. ಹೇಳೋಗ ಈಸಿ ಇರುತ್ತೆ. ಮತ್ತೆ ಭಾಳಷ್ಟು ಜನ ಎಮೋಷ್ನಲಿ ವೀಕ್ ಆಗ್ಬೇಡಿ. ಯಾರನ್ನೊಬ್ರನ್ನ ಪ್ರೀತಿಸಿರ್ತೀರ, ಅವರೇ ಪ್ರಪಂಚ ಅನ್ಕೊಂತೀರಾ, ಪ್ರಪಂಚ ಅನ್ಕೊಂತೀರಾ. ಬೈ ಮಿಸ್ಟೇಕ್ ಏನೋ ಜಾತಿ ಅಡ್ಡ ಬರುತ್ತೆ, ದುಡ್ಡು ಅಡ್ಡ ಬರುತ್ತೆ, ಸ್ಟೇಟಸ್ ಅಡ್ಡ ಬರುತ್ತೆ. ಬೈ ಮಿಸ್ಟೇಕ್ ಫೇಲ್ಯೂರ್ ಆದರೆ ಕೆಲವರು ಹುಡುಗಿರು ಅಪ್ಸೆಟ್ ಆಗ್ತಾರೆ, ಹುಡುಗರು ಅಪ್ಸೆಟ್ ಆಗ್ತಾರೆ. ನಾನೆಲ್ಲ ಹುಡುಗಿರಿಗೆ ಹೇಳೋದು, ನಿಮ್ಮ ಹುಡುಗ ನೀನು ಇಷ್ಟಪಟ್ಟು ಹುಡುಗ ನಿನಗೆ ಸಿಗ್ಲಿಲ್ಲ ಅಂದರೆ ನಿನಗೆ ಬದುಕೋದು ಕಷ್ಟನೇನೋ ನಮ್ಮ. ಇಪ್ಪತ್ತ್ಮೂರು ವರ್ಷ ಬದುಕಿ ನೀನು ಸತ್ತೋಗ್ಬಿಟ್ರೆ ನಿಮ್ಮಪ್ಪ ಅಮ್ಮ ಹೆಂಗಮ್ಮ ಬದುಕೋದು ನೀನನ್ನು ಬಿಟ್ಟು? ಇದೊಂದು ಯೋಚನೆ ಮಾಡಬೇಕಲ್ಲ, ಇದೊಂದು ಯೋಚನೆ ಮಾಡಬೇಕಲ್ಲ, ಯೋಚನೆ ಮಾಡಬೇಕಲ್ಲ. ಹುಡುಗರು ಅಷ್ಟೇ. ನಾನೊಂದು ಹೇಳ್ತೀನಿ ಕೇಳ್ರೋ, ಒಬ್ಬ ಹುಡುಗನ ಕಡಿಮೆ ಹರ್ಟ್ ಮಾಡೋ ಹೆಂಗ್ಸಿದ್ರೆ ಅದು ಅಮ್ಮ ಮಾತ್ರ, ಒಬ್ಬ ಹುಡುಗಿನ ಕಡಿಮೆ ಹರ್ಟ್ ಮಾಡೋ ಗಂಡಸಿದ್ರೆ ಅದು ಅಪ್ಪ ಮಾತ್ರ. ನೀವು ಗಮನಿಸಿ, ಭಾಳಷ್ಟು ಜನ ಹುಡುಗಿರು ನೀವು ಚಿಕ್ಕ ವಯಸ್ಸಲ್ಲಿ ಬೈಕಲ್ಲಿ ನಿಮ್ಮಪ್ಪ ನಿಮ್ಮನ್ನು ಮುಂದೆ ಕೂರಿಸ್ಕೊಂಡು ಊರೆಲ್ಲ ಸುತ್ತಾಕಿದ್ರು. ಬೆಳೆದ್ಮೇಲೆ ಬಾಯ್ ಫ್ರೆಂಡ್ ಬೈಕಲ್ಲಿ ಹಿಂದೆ ಕೂತ್ ಸುತ್ತಾಕಿಸ್ತಾನೆ. ಯಾಕೆ ಗೊತ್ತಾ? ನಿಮ್ಮ ಅಪ್ಪನಿಗೆ ನೀನು ಮುಂದೆನೇ ಇರಬೇಕು ಅಂತ ಆಸೆ, ನಿಮ್ಮ ಹುಡುಗನಿಗೆ ನೀನು ಹಿಂದೆ ಬಿದ್ದಿರು ಅಂತ ಆಸೆ.
ಮದುವೆ ಫಿಕ್ಸ್ ಆಗುವಾಗ ಹುಡುಗನ ಕಡೆಯವರು ಒಂದು ನಾಲ್ಕು ದೊಡ್ಡ ಸುಳ್ಳುಗಳು ಹೇಳ್ತಾರೆ. ನೀನ್ ಎಷ್ಟು ಓದಿದ್ರು ಓದಿಸ್ತೀನಿ, ನಮ್ಮ ಅಪ್ರಾಣೆ ಓದ್ಸಲ್ಲ, ಬರ್ದಿಟ್ಕೋ. ಸುಳ್ಳಿದು ಸುಳ್ಳು, ಹೈಲಿ ಇಂಪಾಸಿಬಲ್. ಮದುವೆ ಆಗೋ ಹುಡುಗ ಹೆವಿ ಆರ್ಟಿಫಿಷಿಯಲ್ ಆಗಿ ಬಿಹೇವ್ ಮಾಡ್ಬಿಡ್ತಾರೆ. ಈ ಪಿಕ್ಚರ್ಗಳು ನೋಡ್ಬಿಟ್ಟಿದೀವಲ್ಲ, ಈ ಪೆಂಡಲ್ ಸಂಬಂಧದಲ್ಲಿ ಫಿಕ್ಸೇಷನ್ ನೋಡು, ನೀಕೇಮಿಷ್ಟಮು, ನಿನ್ಗೇನಿಷ್ಟ, ಮತ್ತೆ ಎಲ್ಲ ಎಂತ ಸಿಲ್ಲಿ ಕ್ವಶನ್ಸ್ ಅಂದ್ರೆ, ಹುಡುಗಿನ ನೋಡಕ್ ಹೋಗಿರ್ತೀವಿ, ಆ ಹುಡುಗಿ ಕೇಳೋದು ಹುಡುಗನ್ನ, ನೀನ್ ನನ್ನೇ ಯಾಕೆ ನೋಡಕ್ ಬಂದ, ಬ್ರೋಕರ್ ತೋಡ್ಕೊಚ್ಚೆ ವಸ್ತುಮ್ರಾ ಏನ್ ಪುಡ್ಕೋನ ಪೈಂಟ್ ಮೇ ಅಲ್ಲ, ಎಲ್ಲ ಸಿಲ್ಲಿ ಕ್ವಶನ್ಸು. ನೀವು ನನ್ನೇ ಯಾಕೆ ಇಷ್ಟಪಟ್ರಿ, ಯಾರು ಸಿಗದೆ? ಅದೇ ತಾನೇ ನಿಜ. ఎవడో బ్రోకర్ ఫోటో చూపించినట్టప్ప, ఇట్లా ఊర్లో ఇట్లా బిడ్డుందంటప్ప, పెండ్లకి ఇస్తారంటప్ప, సంబంధం అంటప్ప ಅಂದ್ರೆ ಹೋಗ ನೋಡಕ್ ಹೋಗಿರ್ತೀವಿ. ಆ ಹುಡುಗಿ ಕ್ವಶನ್, ನನ್ನೇ ಯಾಕೆ ಇಷ್ಟಪಟ್ರಿ? ಹಾ, ಮದುವೆ ಆದ್ಮೇಲೆ ನೋಡಿದೀರಾ? ಈ ಸಲ ಯಾವ್ದಾದ್ರು ಮದುವೆಗೆ ಹೋದ್ರೆ ಸೂಕ್ಷ್ಮವಾಗಿ ನೋಡಿ, ಹುಡುಗಿ ಬೇಜಾರಲ್ಲಿ ಇರ್ತಾಳೆ ಸಪ್ಪಗೆ, ಹುಡುಗ ನಗ್ನಗ್ತಾ ಬಂದವ್ರನ್ನೆಲ್ಲ ಊಟ ಮಾಡ್ಕೊಂಡು ಹೋಗೋಣ ಅಂತ ಇರ್ತಾನೆ. ಹುಡುಗ ನಗ್ನಗ್ತಾ ಇರ್ತಾನೆ, ಹುಡುಗಿ ಒಂಥರ ಅಳ್ತಾ ಇರ್ತಾಳೆ. ಯಾಕೆಂದ್ರೆ ಹುಡುಗನ ಲೈಫಲ್ಲಿ ಅದು ಲಾಸ್ಟ್ ಟೈಮ್ ನಗೋದು ಮಗನೇ. <laughs> ಹುಡುಗಿ ಲೈಫಲ್ಲಿ ಅದು ಲಾಸ್ಟ್ ಟೈಮ್ ಅಳೋದು. ಹಾ, ಹುಡುಗನ ಲೈಫಲ್ಲಿ ಲಾಸ್ಟ್ ಟೈಮ್ ನಗೋದದು. ಮತ್ತೆ ನಗಕ್ಕೆ ಅವಕಾಶ ಎಲ್ಲಿರುತ್ತೆ?